ಮಕ್ಕಳೇ, ಇಂದಿನ ಈ ಒಂದು ಚಟುವಟಿಕೆಯಲ್ಲಿ ಎರಡು ಅಂಕಿಗಳ ಸಂಖ್ಯೆಗಳ ಸುಲಭ ಗುಣಾಕಾರ ಯಾವ ರೀತಿ ಮಾಡ್ಬೋದು, ಎರಡು ಬೇರೆ ಬೇರೆ ವಿಧಾನಗಳಲ್ಲಿ ಮಾಡ್ಬೋದು ಅನ್ನೋದನ್ನು ನಿಮ್ಮ ಸ್ನೇಹಿತೆ ಆದಂತಹ ಪ್ರಕೃತಿ ಇವಾಗ ಮಾಡಿ ತೋರಿಸುತ್ತೆ. ಮಾಡ್ತೀ ಪುಟ್ಟ? ಎರಡು ಬೇರೆ ಬೇರೆ ವಿಧಾನಗಳಲ್ಲಿ ನಾವು ಗುಣಾಕಾರವನ್ನು ಮಾಡ್ಬೋದು. ಯಾವುದರಲ್ಲಿ ವೇಗವಾಗಿ ಮಾಡ್ಬೋದು ಅನ್ನೋದನ್ನು ನೋಡೋಣ. ಸ್ಟಾರ್ಟ್ ಮಾಡಮ್ಮ. ಫಸ್ಟ್ ಮೆಥಡಲ್ಲಿ ಇವಾಗ ಮಾಡ್ತಾ ಇದೆ.
ಸರ್, ಕೊನೆಯಲ್ಲಿರುವಂತಹ ಅಂಕಿಗಳನ್ನು ನಾನು ಗುಣಿಸ್ಕೊಳ್ತಿದ್ದೀನಿ.
ಹ್ಞೂ
ಸರ್, ಏಳು ನಾಲ್ಕು ಇಪ್ಪತ್ತೆಂಟು.
ಹ್ಞೂ
ಸರ್, ಮೊದಲಿರುವಂತಹ ಎರಡು ಅಂಕಿನ ಗುಣಿಸ್ಕೊಳ್ತಿದ್ದೀನಿ.
ಹ್ಞೂ
ಸರ್, ಏಳು ಮೂರು ಇಪ್ಪತ್ತೊಂದು.
ಹ್ಞೂ
ಸರ್, ಈಗ ನಾನು ಓರೆ ಗುಣಾಕಾರ ಮಾಡ್ತಿದ್ದೀನಿ.
ಹ್ಞೂ
ಮೂರು ನಾಲ್ಕು ಹನ್ನೆರಡು.
ಹ್ಞೂ
ಸರ್, ಏಳು ನಲವತ್ತೊಂಬತ್ತು.
ಹ್ಞೂ
ಸರ್, ಇವೆರಡನ್ನೂ ಕೂಡ್ತಾ ಇದ್ದೀನಿ.
ಹ್ಞೂ
ಸರ್, ಎರಡು ಸಾವಿರದ ನೂರ ಇಪ್ಪತ್ತೆಂಟಕ್ಕೆ ಅರವತ್ತೊಂದ ಕೂಡ್ತಾ ಇದ್ದೀನಿ.
ಓಕೆ, ಎರಡು ಸಾವಿರದ ಏಳ್ನೂರ ಮೂವತ್ತೊಂದು ಬಂದಿದೆ ಅಲ್ವಪ್ಪ? ಓಕೆ, ಎರಡನೇ ಮೆಥಡ್ ಎರಡನೇ ಮೆಥಡಲ್ಲಿ ಮಾಡಮ್ಮ. ಇದಕ್ಕೆ ಸುಮಾರು ಒಂದು ಮೂವತ್ತರಿಂದ ನಲ್ವತ್ತು ಸೆಕೆಂಡ್ ತೊಗೊಳ್ತು first method. Second method start ಮಾಡು.
ಸರ್, ಏಳು ನಾಲ್ಕು ಇಪ್ಪತ್ತೆಂಟು.
ಹ್ಞೂ
ಇಪ್ಪತ್ತೆಂಟಕ್ಕೆ ಎಂಟು ದಶಕ ಎರಡು.
ಹ್ಞೂ
ಸರ್, ಏಳು ಏಳು ನಲವತ್ತೊಂಬತ್ತು.
ಹ್ಞೂ
ನಲವತ್ತೊಂಬತ್ತು ನಲವತ್ತ ನಲವತ್ತೊಂಬತ್ತು ಐವತ್ತು ಐವತ್ತೊಂದು.
ಹ್ಞೂ
ಸರ್, ಮೂರು ನಾಲ್ಕು ಹನ್ನೆರಡು.
ಹ್ಞೂ
ಹನ್ನೆರಡಕ್ಕೆ ಎರಡು ದಶಕ ಒಂದು.
ಹ್ಞೂ
ಸರ್, ಮೂರು ಏಳು ಇಪ್ಪತ್ತೊಂದು.
ಹ್ಞೂ
ಮೂರು ಏಳು ಇಪ್ಪತ್ತೊಂದು ಇಪ್ಪತ್ತೆರಡು.
ಹ್ಞೂ
ಎಂಟು ಮೂರು ಏಳು ಎರಡು.
ಎರಡು ಮೆಥಡಲ್ಲಿ ಏನು ಬಂದಿದೆ ಮಕ್ಕಳ ಉತ್ತರ?
ಒಂದು ಒಂದೇ.
ಒಂದೇ ಬಂದಿದೆಯಾ?
ಹೌದು.
ಎರಡು ಸಾವಿರದ ಏಳ್ನೂರ ಮೂವತ್ತೆಂಟು ಬಂದಿದೆಯಾ?
ಸರ್, ಹೌದು.
ನಿಮ್ಗೆ ಯಾವ ಮೆಥಡ್ ಈಸಿ ಅಂತ ಅನ್ನಿಸ್ತು? ಫಸ್ಟ್ ಮೆಥಡಾ, ಸೆಕೆಂಡ್ ಮೆಥಡಾ? ಕೆಲವೊಬ್ರಿಗೆ ಫಸ್ಟ್ ಮೆಥಡ್ ಅನ್ಸ ಅನಿಸುತ್ತೆ, ಕೆಲವೊಬ್ರಿಗೆ ಸೆಕೆಂಡ್ ಮೆಥಡ್ ಅಂತ ಅನಿಸುತ್ತೆ. ನಿಮ್ಗೆ ಯಾವ ಮೆಥಡಲ್ಲಿ ಈಸಿ ಆಗುತ್ತೋ ಆ ಮೆಥಡಲ್ಲಿ ಮಾಡಿ, ಆಯಿತಾ? ಯಾವ ಮೆಥಡಲ್ಲಿ ಮಾಡಿದ್ರೂ ಉತ್ತರ ಒಂದೇ ಬರುತ್ತೆ, ಆಯಿತಾ? ಎರಡರಲ್ಲೂ ಕರೆಕ್ಟಾಗಿ ಮಾಡಿದ್ದಲ್ವ ಪ್ರಕೃತಿ?
ಸರ್, ಹೌದು.
ಸೊ ಪ್ರಕೃತಿಗೆ ನಾವು ಕ್ಲಾಪ್ಸ್ ಹಾಕೋಣ. ಎಲ್ಲರೂ ಕ್ಲಾಪ್ಸ್ ಹಾಕ್ರಿ. ಓಕೆ, ಗುಡ್ ಪ್ರಕೃತಿ.